ಶುಭೋದಯ, ಶುಭ ಸಂಜೆ ಪ್ರಿಯ ವೀಕ್ಷಕರೇ, ಕ್ರೈಸ್ತ ಇತಿಹಾಸದಲ್ಲೇ ಅತ್ಯಂತ ಅನಿಶ್ಚಿತ ಮತ್ತು ಕಠಿಣ ಸನ್ನಿವೇಶ ಯಾವುದು ಎಂದು ಕೇಳಿದರೆ ಬಹುಶಃ ಹೆಚ್ಚಿನವರು ಗೆತ್ಸೆಮನೆ ಉದ್ಯಾನವನದಲ್ಲಿ ಯೇಸುವಿನ ಬಂಧನ ಮತ್ತು ಶಿಲುಬೆಯ ಪಯಣ ಎನ್ನುತ್ತಾರೆ. ಆ ಸಮಯದಲ್ಲಿ ಯೇಸು ಕ್ರಿಸ್ತನು ಸಂಪೂರ್ಣ ದುರ್ಬಲನಾಗಿದ್ದನೇ? ಆತನು ಸಹಾಯಕ್ಕಾಗಿ ಅಂಗಲಾಚಿದನೇ? ಹಾಗಿದ್ದರೆ ಬ್ರಹ್ಮಾಂಡದ ಸೃಷ್ಟಿಕರ್ತನ ಮಗನಾದ ಯೇಸುವನ್ನು ರಕ್ಷಿಸಲು ಆತನ ಆಜ್ಞೆಗಾಗಿ ಕಾದು ನಿಂತಿದ್ದ ಲಕ್ಷಾಂತರ ದೇವದೂತರು ಆ ಸಮಯದಲ್ಲಿ ಎಲ್ಲಿ ಹೋಗಿದ್ದರು? ಇಂದಿನ ನಮ್ಮ 10 ನಿಮಿಷಗಳ ಈ ವಿಶ್ಲೇಷಣಾತ್ಮಕ ವಿಡಿಯೋದಲ್ಲಿ ಆ ಪ್ರಶ್ನೆಗಳಿಗೆ ಬೈಬಲ್ ಸ್ಪಷ್ಟವಾಗಿ ನೀಡುವ ಉತ್ತರಗಳನ್ನು ನಾವು ನೋಡಲಿದ್ದೇವೆ. ಯೇಸುವಿನ ಬಾಯಿಂದಲೇ ಬಂದ ಆಶ್ಚರ್ಯಕರವಾದ ಮಾತುಗಳೇನು ಮತ್ತು ಆ ದೇವದೂತರು ಏಕೆ ಮಧ್ಯಪ್ರವೇಶಿಸಲಿಲ್ಲ? ಇದರ ಹಿಂದೆ ದೇವರ ಎಂತಹ ಮಹಾನ್ ರಕ್ಷಣಾ ಯೋಜನೆ ಅಡಗಿದೆ? ಎಲ್ಲವನ್ನೂ ತಿಳಿದುಕೊಳ್ಳಲು ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಬೈಬಲ್ ಸಂದರ್ಭ ಮತ್ತು 12 ದಂಡುಗಳ ದೇವದೂತರು. ಘಟನೆ ನಡೆಯುವುದು ಯೇಸುವಿನ ಬಂಧನದ ಸಮಯದಲ್ಲಿ ಗೆತ್ಸೆಮನೆ ಉದ್ಯಾನವನದಲ್ಲಿ ಯೇಸುವಿನ ಬಂಧನಕ್ಕಾಗಿ ಬಂದ ಜನರನ್ನು ನೋಡಿದಾಗ ಯೇಸುವಿನ ಶಿಷ್ಯರಲ್ಲಿ ಒಬ್ಬನಾದ ಪೇತ್ರನು ಕತ್ತಿಯನ್ನು ತೆಗೆದು ಪ್ರಧಾನ ಯಾಜಕನ ಸೇವಕನ ಕಿವಿಯನ್ನು ಕತ್ತರಿಸುತ್ತಾನೆ. ಈ ಸಂದರ್ಭದಲ್ಲಿಯೇ ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡುವ ಪ್ರಮುಖ ವಚನವು ಬರುತ್ತದೆ. ಯೇಸು ಪೇತ್ರನನ್ನು ಗದರಿಸಿ ಹೀಗೆ ಹೇಳುತ್ತಾನೆ, ಮತ್ತಾಯ 26:53, ನಾನು ನನ್ನ ತಂದೆಯನ್ನು ಬೇಡಿಕೊಳ್ಳಲಾರೆನೆಂದು ಆತನು ಈಗಲೇ ನನಗೆ 12 ದಂಡುಗಳಿಗಿಂತಲೂ ಹೆಚ್ಚು ದೇವದೂತರನ್ನು ಕಳುಹಿಸಿಕೊಡಲಾರನೆಂದು ನೀನು ಎಣಿಸಿಕೊಂಡಿರುವೆಯೋ? ಯೇಸು ಕ್ರಿಸ್ತನನ್ನು ರಕ್ಷಿಸಲು ಎಷ್ಟು ಸಾವಿರ ದೇವದೂತರು ಸಿದ್ಧರಾಗಿ ನಿಂತಿದ್ದರು? ಉತ್ತರ: ಯೇಸುವಿನ ಪ್ರಕಾರ 12 ದಂಡುಗಳಿಗಿಂತಲೂ ಹೆಚ್ಚು ದೇವದೂತರು. ಒಂದು ರೋಮನ್ ದಂಡು ಎಂದರೆ ಸುಮಾರು 6,000 ಸೈನಿಕರು. ಅಂದರೆ ಕೇವಲ 12 ದಂಡುಗಳು ಎಂದರೂ 72,000ಕ್ಕಿಂತಲೂ ಹೆಚ್ಚು ಸೈನಿಕ. ದೇವದೂತರು ಆ ಕ್ಷಣದಲ್ಲಿ ಯೇಸುವಿನ ಒಂದು ಮಾತಿಗೆ, ಒಂದು ಸೂಚನೆಗೆ ಕಾಯುತ್ತಿದ್ದರು. ಕೇವಲ ಒಬ್ಬ ದೇವದೂತನು ಅಸ್ಸೀರಿಯಾದ ಸೈನ್ಯದ 1,85,000 ಜನರನ್ನು ಒಂದೇ ರಾತ್ರಿಯಲ್ಲಿ ನಾಶ ಮಾಡಿದ ಬಗ್ಗೆ ಬೈಬಲ್ ಹೇಳುತ್ತದೆ, 2 ರಾಜರು 19:35. ಹಾಗಾದರೆ 72,000 ದೇವದೂತರ ಶಕ್ತಿ ಎಷ್ಟಿರಬಹುದು? ಅವರು ಇಡೀ ರೋಮನ್ ಸಾಮ್ರಾಜ್ಯವನ್ನೇ ಧೂಳಿಪಟ ಮಾಡಬಹುದಾಗಿತ್ತು. ಆದರೂ ಯೇಸು ಆ ಶಕ್ತಿಯನ್ನು ಬಳಸಲಿಲ್ಲ ಏಕೆ?
ಮುಖ್ಯ ಕಾರಣ ದೇವರಾಜ್ಞೆ ಮತ್ತು ಶಾಸ್ತ್ರಗ್ರಂಥದ ನೆರವೇರಿಕೆ. ದೇವದೂತರು ಯೇಸುಕ್ರಿಸ್ತನನ್ನು ಏಕೆ ರಕ್ಷಿಸಲಿಲ್ಲ? ಈ ಕುರಿತು ಯೇಸು ನೀಡಿದ ಮುಂದಿನ ವಾಕ್ಯವೇ ಎರಡನೆಯ ಮತ್ತು ಅತ್ಯಂತ ಪ್ರಮುಖವಾದ ಉತ್ತರವಾಗಿದೆ. ಮತ್ತಾಯ 26:54. ಹಾಗಾದರೆ ಹೀಗಾಗಬೇಕೆಂಬ ದೇವರಾಜ್ಞೆಯನ್ನು ಶಾಸ್ತ್ರಗ್ರಂಥವು ಹೇಗೆ ನೆರವೇರಿಸಿತು? ದೇವದೂತರು ಮಧ್ಯಪ್ರವೇಶಿಸದೆ ಇರಲು ಇರುವ ಏಕೈಕ ಮತ್ತು ಅಚಲವಾದ ಕಾರಣವೆಂದರೆ ಯೇಸುವಿನ ಶಿಲುಬೆಯ ಮರಣವು ದೇವರಾಜ್ಞೆಯಾಗಿತ್ತು ಮತ್ತು ಆ ಘಟನೆಗಳು ನೂರಾರು ವರ್ಷಗಳ ಹಿಂದೆಯೇ ಪ್ರವಾದನೆಗಳ ಮೂಲಕ ಲಿಖಿತವಾಗಿದ್ದ ಶಾಸ್ತ್ರಗ್ರಂಥವನ್ನು ನೆರವೇರಿಸುವ ಅನಿವಾರ್ಯತೆಯಾಗಿತ್ತು. ಯೇಸುವಿನ ಮರಣದ ಬಗ್ಗೆ ಯೆಶಾಯ 53:5, ಕೀರ್ತನೆ 22ರಂತಹ ಪ್ರವಾದನೆಗಳು ಸ್ಪಷ್ಟವಾಗಿ ಬರೆದಿವೆ. ಯೇಸುವಿನ ಬಂಧನವು ಈ ಪ್ರವಾದನೆಗಳಿಗೆ ವಿರುದ್ಧವಾಗಿದ್ದರೆ ಬೈಬಲ್ ಅಸತ್ಯವಾಗುತ್ತಿತ್ತು. ದೇವರ ಮಾತನ್ನು ನೆರವೇರಿಸುವ ಸಲುವಾಗಿ ಯೇಸು ತನ್ನ ವೈಯಕ್ತಿಕ ರಕ್ಷಣೆಯ ಶಕ್ತಿಯನ್ನು ನಿರ್ಲಕ್ಷಿಸಿದನು. ಶಿಲುಬೆಯು ಯೇಸುವಿಗೆ ಕಷ್ಟವಾಗಿದ್ದರೂ ಆತನು ಕ್ಷಣಿಕ ನೋವಿನ ಕಡೆ ಗಮನ ಕೊಡದೆ ದೇವರ ಶಾಶ್ವತ ಉದ್ದೇಶವನ್ನು ನೆರವೇರಿಸುವತ್ತ ಗಮನ ಹರಿಸಿದನು. ಆತನ ಮರಣದಿಂದಲೇ ಶಾಶ್ವತ ಜೀವನದ ದಾರಿ ತೆರೆಯಿತು. ದೇವತಾಶಾಸ್ತ್ರದ ಆಳವಾದ ವಿಶ್ಲೇಷಣೆ. ಈ ಘಟನೆಯ ಹಿಂದೆ ಮೂರು ಆಳವಾದ ದೇವತಾಶಾಸ್ತ್ರದ ಕಾರಣಗಳಿವೆ. 1. ದೇವರ ಸಾರ್ವಭೌಮತ್ವ. 2. ಮಾನವನ ಪಾಪ. 3. ವಿಮೋಚನೆ. ಯೇಸುವಿನ ವಿಧೇಯತೆ. ಶಿಲುಬೆಯ ಘಟನೆಯು ಮನುಷ್ಯರ ಕ್ರಿಯೆಯಾಗಿ ಕಂಡರೂ ಇದು ಸ್ವರ್ಗದಲ್ಲಿ ನೆರವೇರಿಸಲು ಮೊದಲೇ ನಿರ್ಧರಿಸಿದ ಯೋಜನೆ. ದೇವದೂತರು ಮಧ್ಯಪ್ರವೇಶಿಸಿದ್ದರೆ ಅದು ದೇವರ ಯೋಜನೆಗೆ ಧಕ್ಕೆ ತರುತ್ತಿತ್ತು. ದೇವದೂತರು ದೇವರ ಆಜ್ಞಾಪಾಲಕರು. ಆಜ್ಞೆ ಇಲ್ಲದಿದ್ದಾಗ ಅವರು ಮಧ್ಯಪ್ರವೇಶಿಸುವುದಿಲ್ಲ. ದೇವರ ಪ್ರೀತಿಯ ಮಹತ್ವವು ಈ ಶಿಲುಬೆಯಲ್ಲಿಯೇ ಇದೆ. ಯೋಹಾನ 3:16. ಯೇಸು ದೇವದೂತರನ್ನು ಕರೆಸಿದ್ದರೆ ಆತನು ರಾಜನಾಗುತ್ತಾ ಮನುಷ್ಯರನ್ನು ದೈಹಿಕವಾಗಿ ರಕ್ಷಿಸುತ್ತಿದ್ದನೇ ಹೊರತು ಪಾಪದಿಂದ ರಕ್ಷಿಸುತ್ತಿರಲಿಲ್ಲ. ದೇವದೂತರು ಮಧ್ಯಪ್ರವೇಶಿಸಿದ್ದರೆ ಮಾನವ ಪಾಪಕ್ಕೆ ಪಶ್ಚಾತ್ತಾಪ ಇರುತ್ತಿರಲಿಲ್ಲ. ಯೇಸು ಈ ಭೂಮಿಗೆ ಬಂದಿದ್ದೇ ವಿಧೇಯನಾಗಿರಲು. ಫಿಲಿಪ್ಪಿ 2:8. ವಿಧೇಯತೆಯು ಶಿಲುಬೆಯ ಮರಣದವರೆಗೂ ಇತ್ತು. ದೇವದೂತರನ್ನು ಕರೆಸುವುದು ವಿಧೇಯತೆಯನ್ನು ಮುರಿಯುತ್ತಿತ್ತು, ಏಕೆಂದರೆ ಆತನನ್ನು ರಕ್ಷಿಸಲು ತಂದೆಗೆ ಬೇಡಿಕೊಳ್ಳದಿರುವುದು ಆತನ ಸಂಕಲ್ಪವಾಗಿತ್ತು. ತೀರ್ಮಾನ ಮತ್ತು ಮುಕ್ತಾಯ.
ನಾವು ಯೋಚಿಸುವಂತೆ ಯೇಸು ಅಸಹಾಯಕನಾಗಿರಲಿಲ್ಲ. ಆತನಿಗೆ ತಾನು ಸೃಷ್ಟಿಸಿದ ಸೈನ್ಯದ ಒಂದು ಸೂಚನೆಯ ಅಧಿಕಾರವಿತ್ತು. ಆದರೆ ಆತನು ಪ್ರೀತಿಯಿಂದ ಆ ಶಕ್ತಿಯನ್ನು ಬಳಸಲಿಲ್ಲ. ಆತನ ನೋವು ಆತನಿಗಾಗಿಯೇ ಇರಲಿಲ್ಲ, ಅದು ನಮ್ಮ ಪಾಪಗಳ ಪಶ್ಚಾತ್ತಾಪಕ್ಕಾಗಿ ಇತ್ತು. ಯೇಸುವಿನ ಪ್ರೀತಿ ಎಷ್ಟು ದೊಡ್ಡದು ಎಂದರೆ, ಆತನು ಸ್ವರ್ಗೀಯ ಸೈನ್ಯವನ್ನು ಕರೆಸುವ ಶಕ್ತಿ ಇದ್ದರೂ ಅದನ್ನು ನಿರಾಕರಿಸಿ ಶಿಲುಬೆಯ ಹೊತ್ತನು. ಈ ಪ್ರೀತಿಯೇ ಕ್ರೈಸ್ತ ಧರ್ಮದ ಮೂಲಾಧಾರ. ನೀವು ಈ ಮಹಾನ್ ತ್ಯಾಗವನ್ನು ನಂಬುತ್ತೀರಾ? ಆತನ ಪ್ರೀತಿಯನ್ನು ಸ್ವೀಕರಿಸಲು ಸಿದ್ಧರಿದ್ದೀರಾ? ಈ ಕಥೆ ನಿಮ್ಮ ಹೃದಯವನ್ನು ತಟ್ಟಿದ್ದರೆ ಅದನ್ನು ಇತರರಿಗೂ ತಲುಪಿಸಿ. ನಿಮ್ಮ ಪ್ರಾರ್ಥನೆಗಳು ಮತ್ತು ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಬೈಬಲ್ ಆಧಾರಿತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಧನ್ಯವಾದಗಳು.